ಯೆನೆಪೋಯ ಪರಿಗಣಿತ ವಿಶ್ವವಿದ್ಯಾನಿಲಯದ ಯೆನೆಪೋಯ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆ ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಆಶ್ರಯದಲ್ಲಿ ವಿಶ್ವ ಹೃದಯ ದಿನಾಚರಣೆಯ ಅಂಗವಾಗಿ ಸಮಾರೋಪ ಸಮಾರಂಭ ನಡೆಯಿತು. ಹೃದಯಾಘಾತ ಸಂದರ್ಭದಲ್ಲಿ ವಹಿಸಬೇಕಾದ ಮುನ್ನೆಚ್ಚರಿಕಾ ಕ್ರಮಗಳು ಹಾಗೂ ಚಿಕಿತ್ಸಾ ವಿಧಾನಗಳ ಕುರಿತು ಸಮಾಜದಲ್ಲಿ ಇನ್ನಷ್ಟು ಅರಿವನ್ನ ಬೆಳೆಸುವ ಕಾರ್ಯಗಳು ಆಗಬೇಕಿದೆ. ಮುಖ್ಯವಾಗಿ ವಾಹನ ಚಾಲಕರಿಗೆ, ಮಾರುಕಟ್ಟೆ ಸಿಬ್ಬಂದಿಗಳು, ಇತರ ವಲಯಗಳ ಕಾರ್ಮಿಕರಿಗೂ ಇಂತಹ ತರಬೇತಿಗಳ ಮೂಲಕ ಜಾಗೃತಿ ಮೂಡಿಸಿದರೆ ಅಮೂಲ್ಯ ಜೀವಗಳ ರಕ್ಷಣೆ ಸಾಧ್ಯ ಅಂತ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿ ಡಾಕ್ಟರ್ ಎಚ್ ಆರ್ ತಿಮ್ಮಯ್ಯ ಹೇಳಿದರು.
ಕಳೆದ ಆರು ಏಳು ತಿಂಗಳ ಹಿಂದೆ ಇಡೀ ರಾಜ್ಯಾದ್ಯಂತ ಸುದ್ದಿ ಮಾಡಿದಂಥ ವಿಷಯ ಇದು. ಹೃದಯಾಘಾತ ಆಗ್ತಾ ಇದೆ, young people are dying with heart attack ಅಂತ ಹೇಳ್ಬಿಟ್ಟು ಎಲ್ಲ ಸುದ್ದಿ ಮಾಧ್ಯಮಗಳಲ್ಲಿ ಬಂತು. ಒಂದಷ್ಟು ಪ್ರೋಗ್ರಾಮ್ ಕೂಡ ಮಾಡಿದ್ದು ನಾವು, ಒಂದು ಮೀಡಿಯಾದಲ್ಲಿ ಕೂಡ ಅಡ್ರೆಸ್ ಮಾಡಿ ಮಾಡಿದ್ದು. ನಾವು ಒಂದು ರಿಕ್ವೆಸ್ಟು ಸಂಸ್ಥೆಗೆ, ಯಾರ್ಯಾರಿಗೆ ಸಿ ಪಿ ಆರ್ ಟ್ರೈನಿಂಗ್ ಮಾಡ್ತಿದ್ದೀರಾ ಅದರೊಳಗೆ ಸಾಧ್ಯವಾದಷ್ಟು ಮಟ್ಟಿಗೆ ಡ್ರೈವರ್ಸ್ಗಳನ್ನ ದಯವಿಟ್ಟು ಇನ್ಕ್ಲೂಡ್ ಮಾಡಿ. ಯಾಕೆಂದ್ರೆ ಅವರು ಓಡಾಡ್ತಿರ್ತಾರೆ. ಡ್ರೈವರ್ಗಳಿಗೆ at least basic C P R ಹೇಳ್ಕೊಟ್ರೆ primary care ಕೊಟ್ಟು ಶಿಫ್ಟ್ ಮಾಡೋ ಅಷ್ಟರೊಳಗೆ ಒಂದಷ್ಟು ಟೈಮ್ ಗೋಲ್ಡನ್ ಅವರ್ ಅಂತ ಏನೇನು ಹೇಳ್ತೀವಿ ನಾವು, ಹೆಲ್ಪ್ ಆಗುತ್ತೆ. ಆಟೋ ಡ್ರೈವರ್ಸ್ ಆಗಿರ್ಬೋದು, ಟ್ಯಾಕ್ಸಿ ಡ್ರೈವರ್ಸ್ ಆಗಿರ್ಬೋದು, ಅದನ್ನೊಂದು ಮಾಡಿ. ಆಮೇಲೆ ಮಾರ್ಕೆಟ್ಗಳಲ್ಲಿ ಯಾರ್ಯಾರು ಈ ಕೂಲಿ ಕೆಲಸ ಮಾಡ್ತಿರ್ತಾರೆ ಅಥವಾ ಹಮಾಲಿಗಳಿರ್ತಾರೆ ಅಂಥವ್ರನ್ನ ದಯವಿಟ್ಟು ತಾವು ಟಾರ್ಗೆಟ್ ಅನ್ನ ಮಾಡ್ಕೊಳ್ಳಿ. ಜೊತೆಗೆ ನಮ್ಮಲ್ಲಿ ಇಷ್ಟು ಜನ ಇಲ್ಲೆಲ್ಲ ಕೂತಿದ್ದೀರಾ, ಇದರಲ್ಲಿ ಯಾರ್ಯಾರು ಹಾಸ್ಪಿಟಲ್ ಸಪೋರ್ಟಿವ್ ಸ್ಟಾಫ್ ಇದ್ದಾರಾ, ಸಪೋರ್ಟಿವ್ ಸ್ಟಾಫ್ಗೆ ಟ್ರೈನಿಂಗ್ ಮಾಡಿದ್ರೆ ಅಟ್ಲೀಸ್ಟ್ ಅರ್ಲಿ ಐಡೆಂಟಿಫಿಕೇಶನ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ, ಶಿಫ್ಟ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ, ಜೀವ ಅಮೂಲ್ಯವಾದ ಜೀವ ಉಳಿಸೋದಕ್ಕೆ ಇದರಿಂದ ಬಹಳ ಸಹಕಾರಿ ಆಗುತ್ತೆ.
ಇತ್ತೀಚಿನ ದಿನಗಳಲ್ಲಿ ಯುವಕರು ಹೃದಯಾಘಾತದಿಂದ ಸಾವನ್ನಪ್ಪುತ್ತಾ ಇರುವುದು ಆತಂಕಕಾರಿ ಸಂಗತಿಯಾಗಿದೆ. ಈ ನಿಟ್ಟಿನಲ್ಲಿ ಬಡವರಿಗೆ ಉಚಿತವಾಗಿ ಹೃದಯ ಸಂಬಂಧಿ ಚಿಕಿತ್ಸೆ ಸೇರಿದಂತೆ ಅನೇಕ ರೀತಿಯ ಆರೋಗ್ಯ ಸೇವೆಯನ್ನ ಒದಗಿಸಿಕೊಡುತ್ತಿರುವ ಯೆನೆಪೋಯ ಮೆಡಿಕಲ್ ಕಾಲೇಜಿನ ಕಾರ್ಯ ಶ್ಲಾಘನೀಯ ಅಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು.
ಹೃದಯ ಇದ್ರೆ ಸಾಲದು, ಹೃದಯ ಶ್ರೀಮಂತಿಕೆ ಬೇಕು. ಆ ಶ್ರೀಮಂತಿಕೆ ಇದ್ರೆ ಸಾಲದು, ಹೃದಯ ಶ್ರೀಮಂತಿಕೆ ಬೇಕು. ಸೊ ಹೃದಯ ಶ್ರೀಮಂತಿಕೆ ಇರುವಂತ ಈ ಸಂಸ್ಥೆಯ ಆ ಉನ್ನತ ಅವರ ಮಾಲೀಕರಿಗಿರ್ಬೋದು ಅಥವಾ ಸರ್ಗಿರ್ಬೋದು, ಮತ್ತೊಮ್ಮೆ ದಯವಿಟ್ಟು ಎಲ್ಲ ಒಂದು ಜೋರ್ ಚಪ್ಪಾಳೆ ಸರ್ ಕಡೆಯಿಂದ ಕೊಡಬೇಕು. ಇದು ಆ, ನನಗೆ ಹೇಳ್ಬೇಕು, ಈ ವೇದಿಕೆಯನ್ನು ಬಳಸ್ಕೊಂಡು ಹೇಳ್ಬೇಕು ಅಂತ ಅನ್ನಿಸ್ತು. ಹಾಗಾಗಿ ಬಹುಶಃ ಹೆಚ್ಚು ಕಮ್ಮಿ ಎರಡು ಮೂರು ಮೂರು ಲಕ್ಷ ಖರ್ಚಾಗತ್ತೆ ಸರ್. ಆ?
ಅದೇ ಅಷ್ಟು ಅನ್ನ ಉಚಿತವಾಗಿ ಮಾಡ್ಕೊಡ್ತಾರೆ. ಹಾಗಾಗಿ ಮತ್ತೊಮ್ಮೆ ನಾನು ಇಲಾಖೆ ಕಡೆಯಿಂದ ತಮಗೆ ಧನ್ಯವಾದಗಳನ್ನು ಹೇಳ್ತೀನಿ ಸರ್. ಈ ಬಾಂಧವ್ಯ ಹೀಗೆ ಮುಂದುವರಿಲಿ. ನಮ್ಮ ಸಹಕಾರ ಯೆನೆಪೋಯ ಜೊತೆ ಇದೊಂಥರ ಆ, ಬಾಂಧವ್ಯವಾಗಿ ಬೆಳ್ತಿದೆ. ಈಗ ಒಂದು ಬೆ- ಕೇವಲ ಒಂದು ಸ್ನೇಹ ಅಲ್ಲ, ಬಾಂಧವ್ಯವಾಗಿ ಪರಿವರ್ತನೆ ಆಗಿದೆ. ಹಾಗಾಗಿ ತಮಗೆ ನನ್ನ ಇಲಾಖೆ, ಎಂಟೈರ್ ಇಲಾಖೆಯ ಪರವಾಗಿ ನಾನು ಆ, ಮನಪೂರ್ವಕವಾಗಿ, ಹೃದಯಪೂರ್ವಕವಾಗಿ ಧನ್ಯವಾದ.
ಇದೇ ವೇಳೆ ಯೆನೆಪೋಯ ಪರಿಗಣಿತ ವಿಶ್ವವಿದ್ಯಾನಿಲಯದ ಕುಲಪತಿ ಪ್ರೊಫೆಸರ್ ಡಾಕ್ಟರ್ ವಿಜಯ್ ಕುಮಾರ್ ಹಾಗೂ ಜಿಲ್ಲಾ ಸರ್ವೇಕ್ಷಣಾ ಅಧಿಕಾರಿ ಡಾಕ್ಟರ್ ನವೀನ್ ಚಂದ್ರ ಕುಲಾಲ್ ಮಾತನಾಡಿದರು.
Cardiology department of Yenepoya Medical College is not only just functional, but the invasive work is also going on regularly. As I said, in the lighter vein, I'll have to translate, but this part I have to tell, though he said it. Almost thirteen thousand uh, procedures have been done till today. thirteen thousand is a big number if you know in a private setting. And I should congratulate Doctor Prashant and his team for doing that job. And more importantly, this is for N Mitras and others who are listening to me, ninety-five percent of the people belong to the B P L category. And that means we are doing it free of cost for the patient. Beneficiaries are getting free, although the government of Karnataka through the S A S T program, I'm sorry, the government of Karnataka, Ayushman Bharat, Arogya Karnataka, through that, we get some money. And with that, we are able to do this, uh, process to that extent, to the extent in which we are working on that. We are actually speaking, this year we are applying for even D M onco, D M cardiology course, which I am sure will take our, uh, the service to the public to another level apart from the teaching.
We have almost sixty percent of the people today, whatever mortality we are seeing is because of non-communicable disease, which of course includes sirs, Doctor Vijay Kumar sir's uh, cancer, uh, three, uh, all the three cancers and, uh, mainly heart diseases. So we have a program called Graha Arogya right now, which is a very individualistic program for Karnataka, in which we are screening all the people above thirty years for diabetes and hypertension, then for all three kinds of, uh, cancers, along with another, uh, eleven other diseases. So that's a great program. I just wanted to highlight this program was an initiation by Karnataka government, and maybe it will, uh, be one of the best programs ever seen in, uh, India, because, uh, to go from house to house and search all these fourteen modalities is such a great thing.
ಇನ್ನು ಈ ಕಾರ್ಯಕ್ರಮದಲ್ಲಿ ಮೆಡಿಕಲ್ ಕಾಲೇಜಿನ ಡಾಕ್ಟರ್ ಹಬೀಬ್ ರೆಹಮಾನ್, ಯೆನೆಪೋಯ ಪರಿಗಣಿತ ವಿಶ್ವವಿದ್ಯಾನಿಲಯದ ಕುಲಸಚಿವರಾದ ಡಾಕ್ಟರ್ ಕೆಎಸ್ ಗಂಗಾಧರ ಸೋಮಯಾಜಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.
ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ ಮೂರು ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ ಐದು ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು ಐದು ನಿಮಿಷ, Father Muller homeopathy medical college ಐದು ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಐದು ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊನಾಜಿಯಿಂದ ಹದಿನೈದು ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ ಇಪ್ಪತ್ತು ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ ಹತ್ತು ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ ಹದಿನೈದು ನಿಮಿಷ, ಮಂಗಳೂರು ನಗರ ಕೇವಲ ಹದಿನೈದು ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೆ ಇರ್ಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.